ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಆಗಲೇಬೇಕು. ಸಂಸಾರಗಳನ್ನು ಬೀದಿಗೆ ತಳ್ಳುತ್ತಿರುವ ಸಾರಾಯಿ ಮಾರಾಟವನ್ನು ನಿಷೇಧಿಸಿ, ನಿಷೇಧಿಸಿ. ಬಡವರ ಬದುಕನ್ನು ಬೀದಿಗೆ ತಳ್ಳುತ್ತಿರುವ ಸಾರಾಯಿ ಮಾರಾಟಕ್ಕೆ ಹೇಳಿ ಧಿಕ್ಕಾರ.
ಬಂದ್ ಮಾಡ್ತಾರೆ. ಬಂದ್ ಮಾಡೋರು ನೀವೇನು ಯಾಕಂದ್ರೆ ಅವ್ರು ಎಷ್ಟು ಅಂತ ಅವ್ರಿಗೆ ಏನ ನಾವು ದಿನ ಇದನ್ನ ಮಾಡಕ್ ಮಾರಾವ.
ಏನ್ ಬೇಡಿಕೆ ಅಮ್ಮ ನಿಮ್ದು?
ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಈ ಶರೀರ ಅಂಗಡಿ ಬಂದಾಗಬೇಕು ಇದು ಮಾಡ್ದಾಗ ಭಾಳ ಆಗ್ಯಾವ್ರಿ.
ಹಾ ಹಾ ಏನ್ ತೊಂದರೆ ಆಗೈತೆ ಅದ್ರಲ್ಲಿ ನಿಮ್ಗೆ?
ಕುಡ್ಕೊಂಡು ಬಾಗಿಲ ಬೀಳ್ತಾರ್ರಿ. ಒಂದೊಂದ ಗಂಡು ಮಕ್ಕಳು ಅದಾವ, ಮದುವೆ ಆಗಿಲ್ಲ, ಹೆಣ್ಣು ಕೊಡವಲ್ರು.
ಹಾ ಹಾ ಓ
ಇದ್ದಿದ್ದು ಒಂದೊಂದು ಹೆಣ್ಣು ಹಡದಿದ್ದು ಮಕ್ಕಳು ತಮ್ಮ ತವ್ರ ಮನೆಗೆ ಹೋಗ್ಯಾರ, ಯಾರು ಇಲ್ಲ.
ಓ
ಒಂದೊಂದು ಮನ್ಯಾಗ ಇಬ್ರು ಮೂರು ಮಂದಿ ಸಮಸ್ಯೆ ಭಾಳ ಆಗ್ಯಾವ.
ಹಾ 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 ಈಗ
ಅದನ್ನೇ ಶರೀರದ ಅಂಗಡಿ ಬಂದ್ ಮಾಡ್ಬೇಕು.
ಹೌದು, ಇದು ಈ ಸಾಹೇಬ್ರು ಏನಂದ್ರು?
ಅವರು ಏನು ಅಂಗಡಿಗಳು ಎಷ್ಟು ಅದಾವ ಅಷ್ಟು ಬಂದ್ ಮಾಡ್ತೇವೆ, ಆದ್ರೆ ಹೊರಗಿಂದ ತಂದಿದ್ದಕ್ಕೆ ನಮ್ಗೆ ಇದು ಇಲ್ಲ ಅಂತ ಹೇಳ್ಯಾರ್ರಿ.
ಹ್ಮ್ ಹ್ಮ್
ಅದನ್ನು ನಾವು ನೋಡ್ಕೊಂತೇವೆ.
ಹ್ಮ್
ಈಗ ಅಂಗಡಿಗಳು ಮೊದಲು ಬಂದ.
ಹ್ಮ್ ಹ್ಮ್ ಇವತ್ತಿನ ಸಾರ್ವಜನಿಕರು ಹೇಳೋದು ಇದೇ ಮಾತು. ಈಗ ಹೆಣ್ಣು ಕೂಡ ಕೊಡುವಲ್ರ ಅಂತ ಹೇಳ್ತಾರ. ಇಷ್ಟು ಜನ ಇವತ್ತ ದುಮ್ಮಾಡ ಗ್ರಾಮದಿಂದ ಬಂದಾರ. ಸಾಕಷ್ಟು ಅವರಿಗೆ ಸರ್ಕಾರ ಆಗಲಿ, ನಮ್ಮ ಸಾಹೇಬ್ರಾಗ್ಲಿ ತಕ್ಷಣ ಅವ್ರಿಗೆ ಸ್ಪಂದಿಸ್ಬೇಕು. ಯಾಕಂದ್ರ ಇದು ಭಾಳಷ್ಟು ನಾವು ತೊಂದರೆ ನೋಡ್ತಾ ಇದ್ದೇವೆ. ನಾವು ಗ್ರಾಮೀಣ ಪ್ರದೇಶಕ್ಕೆ ಹೋದಾಗ ಭಾಳಷ್ಟು ಹೇಳ್ತಾರ, ಆದ್ರ ಏನ್ ಮಾಡಕ್ಕೆಲ್ಲ. ಇವ್ರು ಮುಂದೆ ಬಂದಾರ. ಇವರಿಗೆ ನ್ಯಾಯ ತಕ್ಷಣ ಸಿಗ್ಬೇಕಂತೇಳಿ KJ news India ತಕ್ಷಣ ನಿಮಗೆ ಯಾವುದೇ ನಿಮ್ಮ ಹಿಂದೆ ಸದಾಕಾಲ ನಮ್ಮ ವಾಹಿನಿ ಇರುತ್ತೆ. ನೀವು ಕೂಡ ಯಾವ ಹೋರಾಟ ಮಾಡಿದ್ರು ಕೂಡ ನಮ್ಗೆ ಕಾಲ್ ಮಾಡ್ರಿ.
ಗ್ರಾಮದವ್ರು ಏನು ಮಹಿಳಾ ಘಟಕದವ್ರು ಬಂದು ಮನವಿ ಕೊಟ್ಟರಲ್ಲ, ಅದ್ರ ಪ್ರಕಾರ ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಿ ನಾವು ಅದನ್ನೆಲ್ಲ ಯೋಗ್ಯ ಕ್ರಮ ತಗೊಂಡು ಕಾನೂನು ಕ್ರಮ ಜರುಗಿಸ್ತೀವಿ.
ಇದು ತಕ್ಷಣ ಅವ್ರಿಗೆ ನ್ಯಾಯ ಸಿಗ್ಬೇಕ. ಸಿಗುವವರಿಗೆ ನಿಮಗ ಸರ್ಕಾರ ನ್ಯಾಯ ಕೊಡ್ಲಿಕ್ಕೆ ಏನ್ ಮಾಡ್ತೀರಿ?
ಮುಂದೇನ್ ಮಾಡ್ತೀರಿ? ಮುಂದಿನ ಹೋರಾಟ.
ಏನಂದ್ರಿ?
ಕೊಡಿಸ್ಬೇಕ್ರಿ ನ್ಯಾಯ ರೀ ಮತ್ತ.
ಹಾ ಹಾ
ಅದನ್ನ ಯಾರು ಮತ್ತ್ ತೀರ್ಮಾನ ತಗೊಳ್ಳಾರ್ಕ ಈಗ ಮಠ ಬಂದೇವ್ರಿ ಸರ್.
ಹ್ಮ್
ಆಯ್ತ್ರಿ. ಈಗ ಇವ್ರು ಸರ್ ಬಂದು ಇಷ್ಟು ಅಂಗಡಿ ಬಂದ್ ಮಾಡಿದಾರ್ರಿ.
ಹ್ಮ್ ಹ್ಮ್
ಇಂಥವ್ರು ಹಿಂಗ್ ಬಂದ್ ಮಾಡ್ಯಾರಂತ ಒದರಾಡ್ಕೊಂತ ಹೊಡ್ಯಾಕ್ ಬರೋದು, ಬೇದಾಡೋದು ಮಾಡುವಂಗಿಲ್ರಿ. ನಮ್ಮ ಹೆಣ್ಮಕ್ಳ ಅವ್ರಿ ಸೆರಗ ಅಂಗಡಿ ಅವರು, ಕುಡಿ ಅವರು ಹಿಂಗ ನಮ್ಮ ಮ್ಯಾಗ
ಯಾರು ಬರ್ತಾರ್ರಿ ಹಂಗ ಹೊಡೆದ? ಹಾ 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 ನಿಮ್ಮ ಮ್ಯಾಗ ಹೊಡಿತಾರನ?
ಏನ್ ಬಂದ್ ಮಾಡಿ ಎಲ್ಲಿ ಹೋಗ್ಬೇಕು ನಾವು, ಹಂಗ ಹಿಂಗ ಬೇಯ್ತಾರ.
ಓಹೋ. ಹ್ಮ್ ಹ್ಮ್
ಅದಕ್ಕ ಅವ್ರಿಗೆ ಒಂದ್ ಸ್ವಲ್ಪ ನೀವು ಹೇಳ್ಬೇಕು, ಹೆಣ್ಮಕ್ಳಿಗೆ ಹಿಂಗೇನ್ ಅನ್ನೋಂಗಿಲ್ಲ, ಬಂದ್ ಮಾಡೋರು.
ಆ ಓಹೋ, ಒಟ್ಟು ನಿಮ್ಮ ಮ್ಯಾಗ ಹೊಡೆದು ಬಡ್ದು ಮಾಡ್ತಾರ.
ಹೌದ್ರಿ, ಎಲ್ಲ ಮಾಡ್ತಾರ, ಬೇದಾಡೋದು ಎಲ್ಲ ಮಾಡ್ತಾರ.
ಹಾ. ಓಹೋ.
ಅವ್ರೇನ್ ಸರಿ ಸೆರೆ ಸೆರೆ ಮಾರಾರ ಏನ್ ಸರಿ ಕುಡ್ರಲ್ಲ ಪುಟ್ರಲ್ಲ ರೀ, ದುಡ್ಕೊಂಡ್ ತಿನ್ನೋಕ್ ಚಲೋನ ಅದಾರ್ರಿ.
ತಕ್ಷಣ. ಹಾ ಹಾ.
ಏನ್ ಬಿಡ ಗಂಡ ಸತ್ತಾರ ಅದಾರ, ಹಂಗ ಹೋಕ್ಲದಾರ, ಮಾಡ್ಕೊಂಡ್ ಹೊಟ್ಟೆ ತುಂಬ್ಕೊಳ್ಳಿ ಅನ್ನೋಂಗಿಲ್ರಿ. ಎಲ್ಲಾ ಚಲೋ ಇದ್ದ ಅವ್ರು ಮಾಡ್ಕೊಂಡ್ ತಿಂತಾರ. ನಾವ್ ಬರೀ 3600 ರೂಪಾಯಿದಾಗ ದಿನಾಂಗಟ್ಲೆ ದುಡಿಬೇಕ್ರಿ ಸರ್. ಇವ್ರು ಕುಡ್ ಕುಡ್ದು ಹಾಳು ಮಾಡಿದ್ರ ಮತ್ತ್ ನಾವ್ ಹೆಂಗ್ ಮುಂದುವರಿದ್ರಿ ಸರ್?
ಹ್ಮ್ ಹ್ಮ್. ತಕ್ಷಣ ಇವ್ರಿಗೆ ನ್ಯಾಯ ಸಿಗಲಿ. ನಾವು ಕೂಡ ಸದಾಕಾಲ ಬೆಂಬಲವಾಗಿರ್ತೇವೆ. ಮಾಹಿತಿ ಕೊಡ್ತೇನೆ ಮೇಡಮ್. ಇವತ್ತಿನ ಬೇಡಿಕೆ ಏನು ಮೇಡಮ್?
ನಾವು ಇವತ್ತಿನ ದಿನ ದುಮ್ಮವಾಡ ಗ್ರಾಮದಲ್ಲಿ ಜೊತೆಗೆ ಅದೇ ರೀತಿ ಕಲಘಟಗಿ ಅಬಕಾರಿ ಒಂದು ತಾಲೂಕಾ ಇಲಾಖೆಯ ಮುಂದೆ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಇದ್ರ ಉದ್ದೇಶ ಇವಾಗ ಏನು ಎಲ್ಲ ಗ್ರಾಮೀಣ ಭಾಗದಲ್ಲಿ ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆ. ಸರ್ಕಾರ ಲೈಸೆನ್ಸ್ ಅಂಗಡಿಗಳಿಗೆ ಅಂತೂ ಪರ್ಮಿಷನ್ ಕೆಲವೊಂದು ಹಳ್ಳಿಯಲ್ಲಿ ಕೊಟ್ಟಿಲ್ಲ. ಸ್ಕೂಲ್ ಹತ್ರ ಆಗ್ಲಿ ಅಥವಾ ಆಸ್ಪತ್ರೆ, ಬೇರೆ ಬೇರೆ ಕಾರಣಗಳಿಂದಾಗಿ ಅನುಮತಿಯನ್ನ ಸರ್ಕಾರದ ಕಡೆಯಿಂದ ಇಲ್ಲ. ಆದ್ರೆ ಅನಧಿಕೃತವಾಗಿ ಸಾಕಷ್ಟು ಅನೈತಿಕವಾಗಿ ಈ ರೀತಿ ಮದ್ಯವನ್ನ ಕಿರಾಣಿ ಅಂಗಡಿಗಳಲ್ಲಿ, ಗೂಡಂಗಡಿಗಳಲ್ಲಿ ಮತ್ತೆ ಕೆಲವೊಂದು ಮನೆಗಳಲ್ಲಿ ಇಟ್ಟು ಮಾರಾಟವನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಅದರಲ್ಲೂ ದುಮ್ಮವಾಡದಲ್ಲಿ ಇದ್ರ ಹಾವಳಿ ಜಾಸ್ತಿ ಆಗಿದೆ. ಪಕ್ಕದ ಎರಡು ಹಳ್ಳಿಯಲ್ಲಿ ಈಗಾಗ್ಲೇ ಅದನ್ನ ಬಂದ್ ಮಾಡಿದ್ದಾರೆ. ಆದ್ರೆ ಸುತ್ತಮುತ್ತ ಹಳ್ಳಿಯ ಜನಗಳು ಕೂಡ ದುಮ್ಮವಾಡ ಗ್ರಾಮಕ್ಕೆ ಬಂದು ಕುಡಿತಾ ಇದ್ದಾರೆ. ಒಂದು ನೋವಿನ ವಿಷಯ, ಆಘಾತದ ವಿಷಯ ಅಂದ್ರೆ ಹೈಸ್ಕೂಲಿಗೆ ಹೋಗುವಂತಹ ಮಕ್ಕಳು, ಒಂದು ಶಾಲೆಗೆ ಹೋಗುವಂತ ಮಕ್ಕಳು ಒಂದು ಚಾಕ್ಲೇಟ್ ತಗೊಳ್ಳಂತ ಹಂತದಲ್ಲಿ ಇವತ್ತು ಅವರು ಸಾರಾಯಿ ಅಂಗಡಿಗೆ ಹೋಗಿ ಇವತ್ತು ಅದನ್ನು ಕುಡಿತ ಚಟಕ್ ಬಲಿ ಆಗ್ತಾ ಇರೋದನ್ನ ನೋಡ್ತಾ ಇದೀವಿ. ಈಗಾಗ್ಲೇ ಸಮಾಜದಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಅಧಪತನ ಆಗಿದೆ. ಎಲ್ಲೆಂದ್ರಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಾವು ಘಟನೆಗಳನ್ನ ಕೇಳ್ತಾ ಇದ್ದೀವಿ. ಇದಕ್ಕೆ ಕುಮ್ಮಕ್ಕು ಅಂದ್ರೆ ಇವತ್ತೆ ಕುಡಿತ ಅಂತ ಹೇಳಿ ಸರ್ಕಾರನೇ ಅಂಕಿಅಂಶ ಕೊಡತ್ತೆ. ಇದು ಗೊತ್ತಿದ್ದನ್ನು ಇವತ್ತೇ ಸರ್ಕಾರದ ಮೂಗಿನಡಿ ನೇರವಾಗಿ ಇಂತಹ ಒಂದು ಅಕ್ರಮ ಮದ್ಯ ಮಾರಾಟ ನಡೀತಾ ಇರೋದನ್ನ ನಾವು ಖಂಡಿಸ್ತಾ ಇದ್ದೀವಿ. ಜನ ಹೋರಾಟ ಸಮಿತಿ ದುಮ್ಮವಾಡದ ವತಿಯಿಂದ ನಾವಿವತ್ತೇ ದುಮ್ಮವಾಡ ಗ್ರಾಮ ಪಂಚಾಯಿತಿ ಎದುರು ಕೂಡ ಹೋರಾಟ ಮಾಡಿದ್ವಿ. ಅವ್ರ ಹಂತದಲ್ಲಿ ಇದನ್ನ ತಡೆಗಟ್ಟಬೇಕು, ಕ್ರಮ ತಗೋಬೇಕು ಅಂತ ಕೂಡ ಬೇಡಿಕೆ ಇಟ್ಟಿದ್ದೀವಿ. ಅದೇ ರೀತಿಯಾಗಿ ನಾವು ತಾಲೂಕಾ ಅಬಕಾರಿ ಇಲಾಖೆಯಲ್ಲಿ ಕೂಡ ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ಅಕ್ರಮ ಮದ್ಯ ಮಾರಾಟ ತಡೆಗಟ್ಟುವಂತ ಸಂಪೂರ್ಣ ಅಧಿಕಾರ ನಿಮ್ಮ ಇಲಾಖೆಗಿದೆ. ನೀವು ಆದಷ್ಟು ಬೇಗ ಇದಕ್ಕೆ ಕ್ರಮ ತಗೋಬೇಕು, ತಡೆಗಟ್ಟಲಿಕ್ಕೆ ನೀವು ಮುಂದಾಗಬೇಕು ಅಂತ ಕೇಳ್ಕೊಂಡಿದ್ದೀನಿ. ಈಗಾಗಲೇ ಇದಕ್ಕೆ ಅಧಿಕಾರಿಗಳು ಕೂಡ ಸ್ಪಂದಿಸಿದ್ದಾರೆ. ನಾವು ಇವತ್ತೇ ಈ ಒಂದು ಕ್ರಮವನ್ನ ತಗೊಳ್ತೀವಿ, ನಮ್ಮ ಕಡೆಯಿಂದ ನಾವು ಕಾರ್ಯಾಚರಣೆಯನ್ನ ಮಾಡ್ತೀವಿ ಅಂತ ಹೇಳಿ ಬಂದಿರುವಂತಹ ಗ್ರಾಮದ ಹೆಣ್ಣು ಮಕ್ಕಳಿಗೆ ಮಾತು ಕೊಟ್ಟಿದ್ದಾರೆ. ಆ ಭರವಸೆಯನ್ನ ಅವರು ಉಳಿಸ್ಕೋಬೇಕು ಅಂತ ಹೇಳಿ ನಾ ಮತ್ತೊಮ್ಮೆ ಅವರೆಲ್ಲ ಆಗ್ರಹಿಸ್ತಾ ಇದ್ದೀನಿ. ನನ್ನ ಹೆಸರು ಮಧುಲತಾ, ನಾನು ಜನ ಹೋರಾಟ ಸಮಿತಿಯ ಸಂಚಾಲಕಿ. ಜೊತೆಗೆ ಗ್ರಾಮದ ಸುಮಾರು ಜನ ಹಿರಿಯ ಹೆಣ್ಮಕ್ಳು ನಮ್ಮ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಇನ್ನೊಂದು ನಾವು ಸರ್ಕಾರ ಕೊಡೋ ಎಚ್ಚರಿಕೆ ಏನಂದ್ರೆ, ಇಲಾಖೆ ಕೊಡೋ ಎಚ್ಚರಿಕೆ ಏನಂದ್ರೆ, ಇದು ಒಂದು ಸಾಂಕೇತಿಕ ಪ್ರತಿಭಟನೆ. ನಾವು ಪ್ರಾರಂಭದಲ್ಲಿ ಒಂದು ಎಚ್ಚರಿಕೆ ಕೊಡೋ ಉದ್ದೇಶಕ್ಕೆ ನಾವು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ. ಇಲ್ಲಿ ಏನಾದ್ರೂ ಕ್ರಮ ತಗೊಂಡಿಲ್ಲ ಸರ್ಕಾರ ಆಗ್ಲಿ ಅಥವಾ ಇಲಾಖೆ ಆಗ್ಲಿ ಅಂದ್ರೆ, ನಾವು ಮುಂದಿನ ಹಂತದಲ್ಲಿ ಹೆಣ್ಮಕ್ಳನ್ನ ಒಗ್ಗೂಡಿಸಿ ಹೋರಾಟಕ್ಕೆ ಮುಂದಾಗ್ತೀವಿ. ಅಲ್ಲಿ ಇನ್ನೇನಾದ್ರೂ ಅವಘಡ ಆದ್ರೆ ಅದಕ್ಕೆ ನಾವು ಹೊಣೆ ಅಲ್ಲ, ಸರ್ಕಾರ ಹೊಣೆ, ಇಲಾಖೆ ಹೊಣೆ ಅಂತ ಹೇಳಿ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಧನ್ಯವಾದ. ಮಾರಾಟ ತಡೆಗಟ್ಟಿ, ತಡೆಗಟ್ಟಿ,
ತಡೆಗಟ್ಟಿ ತಡೆಗಟ್ಟಿ.
ಕುಟುಂಬಗಳನ್ನು ಬೀದಿಗೆ ತಳ್ಳುತ್ತಿರುವ ಅಕ್ರಮ ಮದ್ಯ ಮಾರಾಟವನ್ನು ತಡೆಯಿರಿ, ತಡೆಯಿರಿ,
ತಡೆಯಿರಿ ತಡೆಯಿರಿ.
ಕಮಿಷನ್ ಆಸೆಗೆ ಅಬಕಾರಿ ಇಲಾಖೆಯವರು ಇದಕ್ಕೆ ಪರ್ಮಿಷನ್ ಕೊಡಬಾರ್ದು ಅಂತ ಹೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ. ಸಂಸಾರಗಳನ್ನು ಬೀದಿಗೆ ತಳ್ಳುತ್ತಿರುವ ಅಕ್ರಮ ಮದ್ಯ ಮಾರಾಟಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯಕ್ಕೆ ಕಾರಣವಾಗಿರುವ ಸಾರಾಯಿಯನ್ನು ತಡೆಗಟ್ಟಿ ತಡೆಗಟ್ಟಿ.
ತಡೆಗಟ್ಟಿ, ತಡೆಗಟ್ಟಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಸಂಸಾರಗಳನ್ನು ಬೀದಿಗೆ ತಳ್ಳುತ್ತಿರುವ ಅಕ್ರಮ ಮದ್ಯ ಮಾರಾಟವನ್ನು ತಡೆಗಟ್ಟಿ ತಡೆಗಟ್ಟಿ.
ತಡೆಗಟ್ಟಿ, ತಡೆಗಟ್ಟಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.